ಆ, ಆ, ನಮಸ್ಕಾರ ಬಂಧುಗಳೇ, KRS ಪಕ್ಷದಿಂದ ರಾಜ್ಯಾದ್ಯಂತ ಒಂದು ಗಂಭೀರವಾದಂತ ಅಭಿಯಾನಗಳನ್ನ ನಾವು ಮಾಡ್ತಾ ಬರ್ತಾ ಇದೀವಿ. ಅದು ಸಂಜೀವಿನಿ ಅಭಿಯಾನ ಅಂತೇಳಿ. ಅಂದ್ರೆ ಸಾರ್ವಜನಿಕರು ತಮ್ಮ ಮೂಲಭೂತ ಸೌಕರ್ಯ, ತಮ್ಮ ವಾಸ ಮಾಡ್ತಾ ಇರೋ ಮನೆ ಸುತ್ತಮುತ್ತ ಇರೋ ಸಂಬಂಧಪಟ್ಟಂಗೆ ಮೂಲಭೂತ ಸೌಕರ್ಯಗಳ ಕೊರತೆಗಳನ್ನ ಹಲವಾರು ಜನ ಅನುಭವಿಸ್ತಿದ್ದಾರೆ. ನಾವು ವಾಸ ಮಾಡ್ತಾ ಇರೋ ಜಾಗದಲ್ಲಿ ಸರಿ ನೀರು ಬರದೇ ಇರ್ಬೋದು, ಆ ಮನೆ ಮುಂದೆ ಇರೋ ರಸ್ತೆ ಸರಿ ಇಲ್ಲದೆ ಇರ್ಬೋದು, ಕಸ ತೆಗೆದೇ ಇರೋಂಥದ್ದು ಇರ್ಬೋದು, ಹಾಗೆ ಆ, ಬೇರೆ ಬೇರೆ ಅಂದ್ರೆ ಬೇ- ರಸ್ತೆ ಆ, ಹಾಳಾಗಿರುವಂಥದ್ದು, ಲೈಟ್ ಬರದೇ ಇರೋದು, ಈ ತರದ ಹಲವಾರು ಮೂಲಭೂತ ಸೌಕರ್ಯ ದಿನನಿತ್ಯ ಆ, ಏನು ಸಂಕಷ್ಟ ಅನುಭವಿಸ್ತಿರ್ತಾರೆ. ಅವರಿಗೆ ಅದನ್ನ ಯಾರ ಹತ್ರ ಹೇಳಬೇಕು, ಅದನ್ನ ಪರಿಹಾರ ಹೇಳ್ಕೊಂಡ್ಕೋಬೇಕು, ಅಧಿಕಾರಿಗಳು ಯಾರು ಇದಕ್ಕೆ ಅನ್ನೋಂಥ ಯಾವುದೇ ಮಾಹಿತಿಗಳು ಅವ್ರು ಇರಲ್ಲ. ಪಾಪ ಅವರಿಗೆ ಇದನ್ನ ಒಂದು ಸಣ್ಣ ಸಣ್ಣ ಸಮಸ್ಯೆ, ನೀರು ಸರಿ ಬಂದಿಲ್ಲ ಅಂದ್ರೆ ಯಾರನ್ನ ಸಂಪರ್ಕ ಮಾಡಬೇಕು, ಬಿ ಡಬ್ಲ್ಯೂ ಎಸ್ ಎಸ್ ಬಿನೋ ಇನ್ನೊಂದು ಯಾವ್ದೋ ಅನ್ನೋಂಥ ಗೊಂದಲದಲ್ಲಿದ್ದಾರೆ. ಯಾಕಂದ್ರೆ ಅದಕ್ಕೆ ಕೊಡ್ಬೇಕಾಗಿರೋಂಥ ಮಾಹಿತಿಗಳು ಅಧಿಕಾರಿಗಳು ಕೊಡಬೇಕು. ಆದ್ರೆ ಆ ಅಧಿಕಾರಿಗಳು ಯಾವುದೇ ಸಾರ್ವಜನಿಕರಿಗೆ ತಮ್ಮ ಮೂಲಭೂತ ಸೌಕರ್ಯ ಕೊರತೆ ಆದಾಗ ಯಾರನ್ನು ಸಂಪರ್ಕ ಮಾಡಬೇಕು ಅನ್ನುವಂಥದ್ದನ್ನ ಸ್ಥಳೀಯವಾಗಿ ಬೋರ್ಡ್ಗಳೆಲ್ಲ ಹಾಕಿರಲ್ಲ, ಬೋರ್ಡ್ಗಳು ಇರ್ತವೆ ಪ್ರತಿ ರೋಡಲ್ಲೂ ನೋಡ್ಬೇಕು. ಅಲ್ಲಿ ಎಂ ಎಲ್ ಎ ಯಾರು, ಕಾರ್ಪೊರೇಟರ್ ಯಾರು ಅಂತ ಹಾಕಿರ್ತಾರೆ ವಿನ ನಿಜಕ್ಕೂ ನಿಮ್ ಸಮಸ್ಯೆಗೆ ಬಂದಾಗ ಯಾರು ಇಂಜಿನಿಯರ್ ಇಂಜಿನಿಯರ್ದಾಗ್ಲಿ, ಬೇರೆ ಬೇರೆ ಹೆಲ್ತ್ ಇನ್ಸ್ಪೆಕ್ಟರ್ದಾಗ್ಲಿ, ಹಾಗೆ ಸ್ಕೂಲ್ ಸಂಬಂಧಪಟ್ಟಿದ್ದು ಈ ತರದ ಏನು ಮೂಲಭೂತ ಜನ ಸ- ಸಂಕಷ್ಟ ಅನುಭವಿಸ್ತಿರ್ತಾರೆ, ಸಮಸ್ಯೆಗೆ ಪರಿಹಾರಕ್ಕೆ ಬೇಕಾಗಿರೋ ಅಧಿಕಾರಿಗಳ ನಂಬರ್ ಇರಬೇಕಾಗಿತ್ತು. ಆದ್ರೆ ಆ ಥರದ್ದು ಯಾವ್ದು ಮಾಡ್ತಾ ಇಲ್ಲ. ಹಾಗಾಗಿ KRS ಪಕ್ಷ ಆ, ಈ ತಳಮಟ್ಟದಲ್ಲಿ ಸಾರ್ವಜನಿಕರು ಏನು ಅನುಭವಿಸ್ತಾ ಇದ್ದಾರೆ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಮತ್ತು ಅವ್ರನ್ನೆಲ್ಲರನ್ನೂ ಒಳಗೊಂಡಂತ ಆ, ಪಕ್ಷವನ್ನ ಇನ್ನೂ ವಿಸ್ತಾರ ಮಾಡ್ತಾ ಅವರೆಲ್ಲರಿಗೂ ಪಕ್ಷದ ಉದ್ದೇಶಗಳನ್ನ ಆ, ಹೇಳ್ತಾ ಆ, ಒಂದು ಪಾರದರ್ಶಕ ಆಡಳಿತ ಬರಬೇಕು. ನಮಗೆ ನಾವು ತೆರಿಗೆ ಕಟ್ಟಿ ಸ- ಸಂಗ್ರಹ ಮಾಡ್ತಿರೋ ಹಣದಲ್ಲಿ ಈ ಅಧಿಕಾರಿ ವರ್ಗ ಏನು ಈ ಕೆಲಸ ಮಾಡಬೇಕಾಗಿತ್ತು ಅದನ್ನ ಮಾಡ್ದಲೇ ನಮ್ಮ ತೆರಿಗೆ ಹಣ ಪೋಲಾಗ್ತಾ ಇದೆ. ಹಾಗಾಗಿ ಅದು ಸದ್ಬಳಕೆ ಆಗಬೇಕು ಅಂದ್ರೆ ನಮಗೆ ಸಿಗ್ಬೇಕಾಗಿರೋ ಈ ಹಕ್ಕುಗಳು, ಸವಲತ್ತುಗಳು ಎಲ್ಲವೂ ಕಾಲ ಕಾಲಕ್ಕೆ ಸಿಗಬೇಕು. ಹಾಗಾಗಿ ಅದರಿಂದ ವಂಚಿತರಾಗುವಂಥವ್ರನ್ನ ನಾವು ಸಂಪರ್ಕ ಮಾಡಿ ನೀವು ನಿಮ್ಮ ಸಮಸ್ಯೆಗಳೇನಿದ್ರೆ ಕೊಡಿ ಅಂತ ಹೇಳ್ಬಿಟ್ಟು ನಾವು ಇಡೀ ರಾಜ್ಯಾದ್ಯಂತ ಈ ಅಭಿಯಾನವನ್ನ ಆರಂಭ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಬೆಂಗಳೂರಿನ ಬೆಂಗಳೂರು ದಕ್ಷಿಣ ವಿ- ಆ, ವಿಧಾನಸಭಾ ಕ್ಷೇತ್ರದಲ್ಲಿ ಯಳಚನಹಳ್ಳಿಯ ವಾರ್ಡ್ನಲ್ಲಿ ಇವತ್ತು ನಾವು ಈಗ ಒಂದು ಅಭಿಯಾನ ಮಾಡಿದ್ದೀವಿ. ಆ, ಅದಕ್ಕಾಗಿ ಇಲ್ಲಿ ಎಲ್ಲ ಯಳಚನಹಳ್ಳಿಯ ನಮ್ಮ ಪಕ್ಷದ ಕಾರ್ಯಕರ್ತರು ಹಲವಾರು ಮುಖಂಡರಿದ್ದಾರೆ. ವಿಡಿಯೋ ಮಾಡ್ತಿರೋರು ನಮ್ಮ ಆ, ಮರಾಠೆ ಅವರು, ಆ, ನಮ್ಮ ರಾ- ಪಕ್ಷದ ರಾಜ್ಯ ಖಜಾಂಚಿ, ಆ, ಅವರು ಕೂಡ ಇಲ್ಲೆಲ್ಲ ಇಡೀ ಏರಿಯಾದಲ್ಲಿ ತುಂಬಾ ಪರಿಚಿತ.
ಆಲ್ರೌಂಡರು.
ಹಲವಾರು ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಈಗಾಗಲೇ ಮೂಲಭೂತ ಸೌಕರ್ಯ ಸಂಬಂಧಪಟ್ಟಾಗಿ ಮುಖ್ಯವಾಗಿರೋ ಸಮಸ್ಯೆಗಳಿಗೆ ನಾವು ಇದು ಮಾಡಿದ್ವಿ. ಆದ್ರೂ ಮನೆ ಮನೆಗೆ ನಮ್ದು ಒಂದು ಕಾರ್ಡ್ ಅಂತ ಕೊಟ್ಟು,
ಅಲ್ಲ, ಅದು ಇವರು ಎಕ್ಸ್ಪ್ಲೈನ್ ಮಾಡಲಿ ಕಾರ್ಡ್ ಬಗ್ಗೆ. ನೀವು ಇದು ಮಾಡಿ.
ಆ, ಈ ತರ ಒಂದು ಕಾರ್ಡ್ ಕೊಟ್ಟು ಅವ್ರ ಪರಿಚಯ ಮಾಡಿಕೊಂಡು ನಿಮ್ಮ ಯಾವುದು ಮೂಲಭೂತ ಸಮಸ್ಯೆಗಳನ್ನ ಹೇಳ್ಕೊಂಡು ನಾವು ಅವ್ರನ್ನ ಸಾರ್ವಜನಿಕರಿಗೆ ನಮಗೆ ಯಾರೋ ಒಬ್ರು ನನ್ನ ಸಮಸ್ಯೆ ಪರಿಹಾರ ಮಾಡಿಕೊಂಡು ಒಂದು ಪ್ರಾಮಾಣಿಕವಾದ ಪಕ್ಷ ಇದೆ ಅನ್ನೋದನ್ನ ಅವ್ರಿಗೂ ತಲುಪಿಸ್ತಾ ಅವ್ರಿಗೊಂದು ವಿಶ್ವಾಸ ಬರೋ ರೀತಿಯಲ್ಲಿ ನಾವು ಪಕ್ಷ ಅವರು ಸಾರ್ವಜನಿಕರು ಮತ್ತು ಪಕ್ಷ ಒಂದು ಸಂಪರ್ಕ ಸೇತುವೆಯಾಗಿ ನಾವು ಒಂದು ಆ, ಬೆಳೆಸುವಂತ ದೃಷ್ಟಿಯಿಂದ ನಾವು ಈ ಒಂದು ಅಭಿಯಾನ ಮಾಡ್ತಾ ಇದೀವಿ. ಹಾಗಾಗಿ ಈ ರಾಜ್ಯಾದ್ಯಂತ ನಡೀತಾ ಇದೆ. ಹಾಗಾಗಿ ಈ ಭಾಗದಲ್ಲಿ ಮಾಡ್ತಾ ಇದೀವಿ. ಇದು ಹೇಗೆ ನಡೀತಿದೆ ಅನ್ನೋದನ್ನ ನಾವು ಈಗಾಗಲೇ ಹಲವಾರು ಸರಿ ಹೇಳಿದ್ವಿ. ಮತ್ತೊಮ್ಮೆ ಧನಂಜಯ ಈ ವಾರ್ಡಿನ ಈ ಬೂತಿನ ಬೂತ್ ಇದಾಗಿ ಪ್ರಮುಖರಾಗಿ ಇರೋದ್ರಿಂದ ಅವರು ಈ ಕೆಲಸನ ಇದು ಮಾಡ್ತಾರೆ. ಅವರು ಇದ್ರ ಬಗ್ಗೆ ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋದನ್ನ ಸಂಜೀವಿನಿ ಅಭಿಯಾನದ ವಿವರಗಳನ್ನು ಕೊಡ್ತಾರೆ ಅವರು.
ಆ, ನಮಸ್ಕಾರ ಬಂಧುಗಳೇ, ನಾನು Dhananjaya, K R S party ರಾಜ್ಯ ಯುವ ಘಟಕ ಕಾರ್ಯದರ್ಶಿ ಮಾತಾಡ್ತಿರೋದು. ನಾವಿವತ್ತು ಯಲಚೇನಹಳ್ಳಿ ವಾರ್ಡ್, ಆ, ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಯಲಚೇನಹಳ್ಳಿ ವಾರ್ಡಲ್ಲಿ ಇದ್ದೀವಿ. ಇಲ್ಲಿರೋರು ಎಲ್ಲರೂ ಸ್ಥಳೀಯರು, ಅಂದ್ರೆ ಯಲಚೇನಹಳ್ಳಿ ಮತ್ತು ಯಾರಪ್ಪ ನಗರ ಅಂದ್ರೆ ಪದ್ಮನಾಭ ನಗರ ಕ್ಷೇತ್ರದಲ್ಲಿರುವಂತ ಕಾರ್ಯಕರ್ತರು. ಆ, ಇವಾಗ ಆಲ್ರೆಡಿ ಇವಾಗ ಹೇಳಿದ್ದಾರೆ ಆ, ಸಂಜೀವಿನಿದು ಬಗ್ಗೆ. ಏನಕ್ಕೆ ಸಂಜೀವಿನಿ ಮಾಡಬೇಕು, ಏನು ಜನಗಳಿಗೆ ಇದರಿಂದ ಉಪಯೋಗ ಏನಾಗ್ತಾ ಇದೆ?
ಸ್ಟ್ರೈಟ್ புடி போறா கை போறா
ಇವಾಗ ರಾಜಕಾರಣಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಅಥವಾ ಅವ್ರ ಹಿಂದ್ಗಡೆ ಓಡಾಡ್ತಿರುವಂತ ಅವರ ಬಳಗ ಆಗಿರ್ದಾಗಿರ್ಬೋದು, ಅವ್ರು ಏನ್ ಮಾಡ್ತಾರೆ, ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಅವರು ಮನೆ ಮನೆ ಹತ್ರ ಬರ್ತಾರೆ, ಓಟ್ ಕೇಳ್ತಾರೆ, ಅಥವಾ ಎರಡ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಹಂಚ್ತಾರೆ ಅಷ್ಟೇ.
அப்படியே கையில.
ಅವ್ರಿಗೆ ಅಲ್ಲಿಂದ ಕತೆ ಮುಗೀತು. ಆದ್ರೆ ಜನಗಳಿಗೆ ಆರ್ಥಿಕವಾಗಿ ಎಷ್ಟು ಕಷ್ಟಗಳಾಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ, ಎಲ್ಲೆಲ್ಲಿ ಭ್ರಷ್ಟಾಚಾರಗಳಾಗ್ತಾ ಇದೆ ನೋಡಿರ್ಬೋದು. ಕೆ ಆರ್ ಎಸ್ ಪಾರ್ಟಿ ಇವಾಗ ಆಗ್ಲೇ ಸಿಕ್ಕಾಪಟ್ಟೆ, ಅಂದ್ರೆ ಪೊಲೀಸ್ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಅವ್ರು ಮಾಡೋ ದೌರ್ಜನ್ಯಗಳು, ಅವ್ರು ಮಾಡ್ತಿರೋ ಕರ್ತವ್ಯ ಲೋಪಗಳ ಬಗ್ಗೆ ಎಲ್ಲ ನಾವು ಸಾಕಷ್ಟು ಹಲವಾರು ಲೈವ್ ವಿಡಿಯೋ ಮಾಡಿ ನಾವು ತೋರಿಸಿದೀವಿ ಇದುವರೆಗೂ. ಅದೇ ಅಂದ್ರೆ ಏನಕ್ಕೆ ಅದು ನಾವು ಸಾಮಾನ್ಯ ಜನಗಳಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಈ ಲೈವ್ಗಳ ಮುಖಾಂತರ ಅಥವಾ ಹೋರಾಟದ ಮುಖಾಂತರ ನಾವು ಅದನ್ನ ಮಾಡಿದ್ದು. ಆದ್ರೆ ಇದು ಅದು ಅದ್ರದ್ದೇ ಒಂದು ಭಾಗ. ಇದು ಸಂಜೀವಿನಿ ಸೇವೆ ಅಂತ. ಇದ್ರಲ್ಲಿ ಏನೇನು ಒಳಗೊಳ್ಳುತ್ತೆ, ಇವಾಗ ಸಾಮಾನ್ಯ ಜನಗಳಿಗೆ ಯಾರಾದ್ರೂ ಈ ಮನೆಗೆ ಹೋಗಿ ನಾವು ಕೇಳಿದ್ರೆ ಇಲ್ಲೇನಾದ್ರು ಒಂದು ಚೇಂಬರ್ ಸಮಸ್ಯೆ ಆಗಿದೆ ಅಥವಾ ಸ್ಟ್ರೀಟ್ ಲೈಟ್ ಸಮಸ್ಯೆ ಆಗಿದೆ ಅಂದ್ರೆ ಯಾರಿಗೆ ಹೇಳ್ಬೇಕು ಅನ್ನೋದು ಜನ ಸಾಮಾನ್ಯರಿಗೆ ಅವ್ರಿಗೆ ಗೊತ್ತಾಗಲ್ಲ. ಯಾಕೆಂದ್ರೆ ಇದರಲ್ಲಿ ಎಷ್ಟೊಂದು ಸಬ್ ಡಿವಿಷನ್ಗಳಿದೆ, B B B M P ಆಗಿರ್ಬೋದು, B W S S B ಆಗಿರ್ಬೋದು, ಅಲ್ಲಿರೋ ಅಧಿಕಾರಿಗಳಿಗೆ ಅವ್ರ ಪಕ್ಕದ ಟೇಬಲ್ ಅಲ್ಲಿ ಯಾರಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಅಂದ್ರೆ ಜನಗಳಿಗೆ ಇನ್ನೆಲ್ಲಿ ಅವ್ರಿಗೆ ಮಾಹಿತಿಗಳು ಇದಿರುತ್ತೆ. ಅಥವಾ ಏನೋ ಒಂದು ರೇಷನ್ ಕಾರ್ಡ್ ಮಾಡಿಸ್ಬೇಕು, ಅದಕ್ಕೆ ಎಷ್ಟು ವೆಚ್ಚ ಆಗುತ್ತೆ, ಅಥವಾ ಒಂದು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕು, ಎಷ್ಟು ವೆಚ್ಚ ಆಗುತ್ತೆ, ಇದೆಲ್ಲ ಯಾವುದೇ ಒಂದು ಮಾಹಿತಿ ಕೂಡ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಜನಸಾಮಾನ್ಯರಿಗೆ ಇದು ಕೊಡ್ತಾ ಇಲ್ಲ. ಅದರಿಂದ ಜನಗಳಿಗೆ ಏನಾಗ್ತಾ ಇದೆ, ವರ್ಷದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ. ಅಂದ್ರೆ ಅವ್ರ ಏನೋ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಆ ಏನು ದುಡಿತಾರೆ, ಅದರಲ್ಲಿ ಖರ್ಚುಗಳು ಬರ್ತಾ ಇದೆ. ಏನು ಇವಾಗ ಒಂದು ರೇಷನ್ ಕಾರ್ಡ್ ಮಾಡಿಸ್ಬೇಕಂದ್ರೆ ಒಂದ್ ಐದರಿಂದ ಆರ್ ಸಾವಿರ ರೂಪಾಯಿ ಲಂಚ ಕೊಟ್ರೇನೆ ರೇಷನ್ ಕಾರ್ಡ್ ಮಾಡಿಸ್ಬೋ ಮಾಡ್ಸಕ್ಕೆ ಇವಾಗ ಹಾಕು ಆಗ್ತಾ ಇದೆ. ಒಂದು ಪೆನ್ಷನ್ ತಗೊಬೇಕಂದ್ರೆ ಆರ್ ಸಾವಿರದಿಂದ ಏಳು ಸಾವಿರ ರೂಪಾಯಿ ಲಂಚ ಕೊಡಬೇಕು. ಒಂದು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕಂದ್ರೆ ಏಳು ಸಾವಿರ ರೂಪಾಯಿ ಕೊಡ್ಬೇಕು. ಆದ್ರೆ ಇವೆಲ್ಲ ಹಾಕೋದು ಬರೀ ಐವತ್ತು ನೂರು ರೂಪಾಯಿ ಇದರಿಂದ. ಆದ್ರೆ ಯಾರೇ ಒಬ್ಬ ಜನಪ್ರತಿನಿಧಿ ಆಗಿರ್ಬೋದು, ಇಲ್ಲಿರೋ ಶಾಸಕರಾಗಿರ್ಬೋದು, ಇಲ್ಲಿರೋ ಸಂಸದರಾಗಿರ್ಬೋದು, ಜನಗಳಿಗೆ ಇದನ್ನ ತಿಳುವಳಿಕೆ ಕೊಡ್ತಾ ಇಲ್ಲ. ಆದ್ರೆ ಇವತ್ತು ಕೆ ಆರ್ ಎಸ್ ಪಾರ್ಟಿ ಸೈನಿಕರು ನಾವು ಇಲ್ಲಿ ಬೂತ್ ಲೆವೆಲ್ ಅಲ್ಲಿ, ಇದು ನಮ್ಮ ಏರಿಯಾ ಅಂದ್ರೆ ನಾನಿರೋ ವಾಸ್ತವ ಮಾಡ್ತಿರುವಂತ ಸ್ಥಳ, ಇಲ್ಲಿ ನಾನು ಜ ಅಂದ್ರೆ ಪ್ರತಿನಿಧಿಯಾಗಿ ಇವಾಗ ಭಾಗವಹಿಸ್ತೀನಿ. ಅಂದ್ರೆ ಏನಂದ್ರೆ ಮನೆ ಮನೆಗೆ ಹೋಗಿ ಅವ್ರಿಗೆ ಏನು ಸಮಸ್ಯೆ ಇದೆ, ಇದು ಸಂಜೀವಿನಿ ಕಾರ್ಡ್ ಅಂತ ಆ ನೋಡ್ಬೋದು. ಇಲ್ಲಿ ಸಂಜೀವಿನಿ ಸರ್ವಿಸ್ ಅಂದ್ರೆ ಇದು ಕಂಪ್ಲೀಟ್ ಸರ್ವಿಸ್ ನಾವು ಕೊಡ್ತಾ ಇರೋದು ಜನಗಳಿಗೆ. ಪ್ರತಿಯೊಂದು ಮನೆಗೆ ಹೋಗಿ ಇದರಲ್ಲಿ ಏನೇನಿದೆ ಅಂತ ನೀವು ನೋಡ್ಬೋದು, ಹತ್ರದಿಂದ ನೋಡಿ.
ಹತ್ತು ತೋರಿಸಿ.
ಈ ಕಾರ್ಡಲ್ಲಿ ನಮ್ದು ನಂಬರ್ ಇರುತ್ತೆ.
ಓದು ಇನ್ನು
ಆ, ಯಾರು ಬೂತ್ ಸೇವಕ ಇರ್ತಾನೆ, ಕಾಣಿಸ್ತಿದ್ಯಾ?
ಇರಿ ಇರಿ, ನಾನೇ ಅಡ್ಜಸ್ಟ್ ಮಾಡ್ತೀನಿ.
ನೀನು ಇನ್ನೊಂದು ಇಟ್ಕೊಂಡು ಓದು.
ಹಾ, ಕಾಣಿಸ್ತಿದ್ಯಲ್ವಾ? ಇದ್ರಲ್ಲಿ ಅವ್ರದ್ದು ಏನಾದ್ರು ಸ- ನಾವು ಈ ಕಾರ್ಡ್ನ ಪ್ರತಿಯೊಂದು ಮನೆಗೂ ಕೊಡ್ತಾ ಇದೀವಿ. ಏನಂದ್ರೆ ಅದ್ರಲ್ಲಿ ನಮ್ ನಂಬರ್ ಇರುತ್ತೆ, ಯಾವ ಕ್ಷೇತ್ರ ಅಂತ ಇರುತ್ತೆ, ಅದ್ರ ಹಿಂದ್ಗಡೆ ಹೆಲ್ಪ್ ಲೈನ್ ನಂಬರ್ಗಳು ಇರುತ್ತೆ. ಆಂಬುಲೆನ್ಸ್ ಆಗಿರ್ಬೋದು, police, women, senior citizen, B W S S P, B B M P ಅವ್ರದ್ದು ಇದು ಹೆಲ್ಪ್ ಲೈನ್ ನಂಬರ್ಗಳು ಇರುತ್ತೆ. ಈ
ಇದರಲ್ಲಿ ಒಂದು ಆಹಾರ ಇಲಾಖೆಯದ್ದು one nine six seven next time add ಮಾಡಕ್ಕೆ ಹೇಳಿ, ಯಾಕಂದ್ರೆ ಜನರಿಗೆ ಬೇಕಾಗಿದ್ದು ಅದು ಇಂಪಾರ್ಟೆಂಟ್ ಇದೆ.
ಹಾ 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 ಅದರಲ್ಲಿ ಬೇಕಾಗಿರೋ ಮಾಹಿತಿಗಳಿರುತ್ತೆ.
ಓಕೆ,
ಇದು ನಾವು ಜನ ಮನೆ ಮನೆಗೂ ಹೋಗಿ ಈ ಕಾರ್ಡು ಯಾರಂದ್ರೆ ಇಲ್ಲಿ ಯಾರು ಬೂತ್ ಸೇವಕರಾಗಿರ್ತಾರೆ ಅವ್ರ ಹೆಸರು ಮತ್ತೆ ಅವ್ರ ಫೋನ್ ನಂಬರ್ ಇರುತ್ತೆ. ಜನಗಳಿಗೆ ಏನಾದ್ರು ಸಮಸ್ಯೆ ಆದ್ರೆ ಆ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಅವರು ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದ್ರೆ ಏನು ಕೆ ಆರ್ ಎಸ್ ಪಕ್ಷದ ಸೈನಿಕರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರದ್ದೇನಾದ್ರು ಒಂದು ಸಾರ್ವಜನಿಕ ಅಂದ್ರೆ ಸ- ಸರ್ಕಾರದ್ದು ಏನಾದ್ರು ಸಮಸ್ಯೆಗಳಿದ್ರೆ ಅವರು ನಮಗೆ ಇದನ್ನ ಹೇಳ್ತಾರೆ. ಆಮೇಲೆ ಇಲ್ಲೊಂದು ಬುಕ್ ಇದೆ, ಆ, ಇಟ್ಕೊಳ್ಳಿ ಇದು. ಈ ಬುಕ್ಕಲ್ಲೂ ಅಷ್ಟೇ ಆ ನೋಡ್ಬೋದು, ಇಲ್ಲಿ ಬರ್ದಿರುತ್ತೆ
ಒಂದು ಪೇಜ್ ತೋರಿಸಿ ಸಾಕು,
ಫಸ್ಟ್ ಪೇಜ್. ಇದರಲ್ಲಿ ನೋಡಿ ಹೆಸರು, ಇದರಲ್ಲಿ ಹೆಸರು ಇರುತ್ತೆ.
ಫುಲ್ ಇಟ್ಕೊಳ್ಳಿ ವರ್ಟಿಕಲ್ ಹಂಗೆ
ಯಾರ ಮನೆಗೆ ಹೋಗ್ತೀವಿ ಅವ್ರ ಹೆಸರು ಬರ್ಕೊಂತೀವಿ, ಅವ್ರ ಫೋನ್ ನಂಬರ್ ಬರ್ಕೊಂತೀವಿ, ಅವ್ರಿಗೆ ಏನ್ ಸಮಸ್ಯೆ ಇದೆ ಏನ್ ಸಮಸ್ಯೆ ಇದೆ ಆ ಸಮಸ್ಯೆದು ನಾವು ಇದನ್ನ ಬರ್ಕೊಂತಾ ಇದೀವಿ.
ಕೈ ತೆಗೀರಿ.
ಬರ್ಕೊಂಡು ಅವ್ರಿಗೇನಾದ್ರು ಸಮಸ್ಯೆ ಇದ್ರೆ ಅದನ್ನ ಪರಿಹಾರ ಮಾಡುವಂತ ಕೆಲಸಗಳನ್ನ ಇವತ್ತು ಕೆ ಆರ್ ಎಸ್ ಪಾರ್ಟಿ ಮನೆ ಮನೆಗೆ ಹೋಗಿ ಕೆಲಸಗಳನ್ನ ಮಾಡ್ತಾ ಇದೆ. ಇವಾಗ ಯಾರ್ಯಾರು ಇದನ್ನ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಕೆ ಆರ್ ಎಸ್ ಹಾ
ಇಲ್ಲ, ಇನ್ನೊಂದು ಕ್ಲಾರಿಫೈ ಮಾಡಿ. ಈಗ ಇದರಲ್ಲಿ ಇವತ್ತು ಯಾರು ಹೇಳಲ್ಲ, ಅದಕ್ಕೆ ಆ ನಂಬರ್ ಇರೋದು, ಅದನ್ನು ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಿ.
ಹ್ಮ್
ಆ ಕಾರ್ಡಲ್ಲಿ ಇರುತ್ತೆ ನಂಬರ್, ರೆಫರೆನ್ಸ್
ಹಾ ಇವಾಗ ಅಕಸ್ಮಾತ್ ನಾವು ಅವ್ರ ಮನೆಗೆ ಒಂದ್ಸಲ ಭೇಟಿ ಆಗಲ್ಲ, ವರ್ಷದಲ್ಲಿ ಹನ್ನೆರಡು ಸಲನು ನಾವು ಅವ್ರ ಮನೆಗೆ ಭೇಟಿ ಆಗ್ತಾ ಇದೀವಿ. ಇಲ್ಲಿ ಹನ್ನೆರಡು ಕಾಲಮ್ ಇದೆ. ಅಕಸ್ಮಾತ್ ಅವ್ರಿಗೆ ಈ ಮಂತ್ ಅಲ್ಲಿ ಏನಾದ್ರು ಸಮಸ್ಯೆ ಇಲ್ಲ ಅಂದ್ರೆ ಅವರು ನಾವು ನಂಬರ್ ಕೊಟ್ಟಿರ್ತೀವಿ, ಅವ್ರು ಕಾಲ್ ಮಾಡಿ ಹೇಳ್ಬೋದು ನಮ್ಗೆ. ಈ ಕಾರ್ಡ್ ಅಲ್ಲಿ ನಮ್ ನಂಬರ್ ಇರುತ್ತೆ, ಆ ನಂಬರ್ಗೆ ಅವ್ರು help line ಹಾ ಹೆಲ್ಪ್ ಲೈನ್ ಅಲ್ಲ, ನಮ್ಮ ಸೇವಕರು ನಂಬರೇ ಇರುತ್ತೆ, ಹೆಲ್ಪ್ ಲೈನು ಇದೆ.
ಕಾರ್ಡ್ ಕಾರ್ಡ್ ನಂಬರ್ ಇಲ್ಲಿ help line number number ಇರುತ್ತೆ ಅಲ್ಲ, ಹೆಲ್ಪ್ ಲೈನ್ ಎಲ್ಲಿದೆ ಅದಕ್ಕೂ ಮಾಡ್ಬೋದು ಇವರು. ನೋಡಿ, ಇಲ್ಲಿ ಹಿಂಭಾಗದಲ್ಲಿ ನಿಮ್ಗೆ ನಂಬರ್ ಕಾಣಿಸ್ತಾ ಇದೆ, ಸ್ಕ್ಯಾನರು ಇದೆ, ಪ್ಲಸ್ ಪಕ್ಷ ಸೇರೋವರೆಗೂ ಅವಕಾಶ ನೀಡಿದ್ದೀರಿ.
ಹಾ ಎರಡು ತರನು ಇದೆ. ಅವ್ರ ಅಕಸ್ಮಾತ್ ಇವಾಗ ಅವ್ರ ಸಮಸ್ಯೆ ಇಲ್ಲ ಅಂದ್ರೆ ಮುಂದೆ ಬರೋ ಸಮಸ್ಯೆ ಅಥವಾ ಅವ್ರಿಗೆ ಯಾರಿಗೋ ಸ್ನೇಹಿತರಿಗಾಗಿರುತ್ತೆ, ಅಥವಾ ಯಾರೋ ಅವ್ರ ಸಂಬಂಧಿಕರಿಗೋ ಅಥವಾ ಯಾರಿಗೋ ಗೊತ್ತಿರೋರ್ಗೆ ಇದಾಗಿರುತ್ತೆ, ಆ ಸಮಸ್ಯೆಗಳನ್ನ ನಮ್ಮ ಫೋನ್ ನಂಬರ್ಗೆ ಕಾಲ್ ಮಾಡಿ ಹೇಳ್ಬಹುದು. ಇದು ಏನಕ್ಕೆ ಅಂದ್ರೆ ಜನಗಳಿಗೆ ಒಂದು ಜಾಗೃತಿ ಕೊಡ್ಸೋಕ್ಕೋಸ್ಕರ ಈ ಕೆಲಸಗಳನ್ನ ನಾವು ಮಾಡ್ತಾ ಇದೀವಿ. ಅಂದ್ರೆ ಜನಗಳಿಗೆ ಬೇಸಿಕ್ ಇನ್ಫಾರ್ಮೇಶನ್ಗಳು ಗೊತ್ತಿರಲ್ಲ. ಏನಂದ್ರೆ ಇವಾಗ ಯಾವ್ದಕ್ಕೆ ಗೌರ್ಮೆಂಟ್ ಆಫೀಸಲ್ಲಿ ಎಷ್ಟು ಅಮೌಂಟ್ ಕೊಡ್ಬೇಕು, ಇವಾಗ ಏನಾದ್ರೂ ಒಂದು ಕೆಲಸ ಒಂದು ಡಾಕ್ಯುಮೆಂಟ್ ತಗೊಬೇಕು, ಅಥವಾ ಒಂದ್ ನಿಮಿಷ ಒಂದ್ ನಿಮಿಷ ಡಾಕ್ಯುಮೆಂಟ್ ತಗೊಳ್ಳೋ ತಗೋಬೇಕು ಅಥವಾ ಏನಾದ್ರು ಒಂದು ಇನ್ಕಮ್ ಸರ್ಟಿಫಿಕೇಟ್ ತಗೊಬೇಕು, ಬೇರೆ ಏನಾದ್ರು ತಗೊಬೇಕಂದ್ರೆ ಅವ್ರ ಹತ್ರ ಸಾವಿರಾರು ರೂಪಾಯಿ ಲಂಚಗಳು ತಗೊಂತಾರೆ. ಜನಗಳು ಏನ್ ಅನ್ಕೊಂತಾರೆ, ಹೌದು ಅದೇ ಫೀಸ್ ಇರೋದು ಅನ್ಕೊಂಡು ಮೂರ್ಖರ ಜನಗಳನ್ನ ಮೂರ್ಖರು ಮಾಡಿ ಮಧ್ಯವರ್ತಿಗಳು ಇದರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ.
ನೀವು ಹೋಗಿ
ಮಧ್ಯವರ್ತಿಗಳಾಗಿರ್ಬೋದು, ರಾಜಕೀಯ ಯಾರೋ ಅಧಿಕಾರಿಗಳಾಗಿರ್ಬೋದು, ಇದರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ. ಇದನ್ನ ನಾವು ಭ್ರಷ್ಟಾಚಾರನ ನಿಲ್ಸಕ್ಕೆ ಅಥವಾ ಜನಗಳಿಗೆ ಜಾಗೃತಿ ಕೊಡ್ಸಕ್ಕೆ, ಅವ್ರು ಎಷ್ಟು ಏನೋ ಕೆಲಸಗಳನ್ನ ಸರ್ಕಾರದಲ್ಲಿ ಹೇಗೆ ಮಾಡಿಸ್ಕೊಬೇಕು ಅನ್ನೋದನ್ನ ತೋರ್ಸೋಕ್ಕೋಸ್ಕರ ನಾವು ಇವತ್ತು ಸಂಜೀವಿನಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಆಲ್ರೆಡಿ ಇವಾಗ ಈಗ ಇಲಿಯಾಸ್ ನಗರಲ್ಲಿ ಪರ್ವೇಶ್ ಅವರು, ನಾಗರಾಜ್ ಅವರು, ಸಣ್ಣವರು ಎಲ್ಲಾರು ಸಂಜೀವಿನಿ ಶುರು ಆಗಿದೆ.
ಹೊಸದಾಗಿ ಸೇರಿದವರು ಇಬ್ರು ಇದ್ದಾರೆ ಇವಾಗ, ಇಬ್ರು ಲೇಡೀಸ್ ಜಾಯ್ನ್ ಆಗಿದ್ದಾರೆ ಇವಾಗ.
ಇವತ್ತು ಹೊಸದಾಗಿ ಇಬ್ರು ಸೇರಿದ್ದಾರೆ, ಲೇಡೀಸ್ ಜಾಯ್ನ್ ಆಗಿದ್ದಾರೆ. ಇವತ್ತು ಪ್ರತಿಯೊಬ್ರು ಯಾರ್ಯಾರು K R S party live ನೋಡ್ತಾ ಇದ್ದೀರಾ, ನಿಮ್ ನಿಮ್ಮ ಜಿಲ್ಲೆಗಳಾಗಿರ್ಬೋದು, ನಿಮ್ಮ ತಾಲೂಕಾಗಿರ್ಬೋದು, ನಿಮ್ಮ ಗ್ರಾಮದಲ್ಲಿ ದಯವಿಟ್ಟು ಕೆ ಆರ್ ಎಸ್ ಪಾರ್ಟಿಯ ಸಂಜೀವಿನಿ ಕಾರ್ಯಕ್ರಮಗಳನ್ನ ಶುರು ಮಾಡಿ. ಯಾರ್ಯಾರಿಗೆ ಸಮಸ್ಯೆಗಳಿದೆ ಅವರು ದಯವಿಟ್ಟು ಸಂಜೀವಿನಿ ಸೇವಕರು ಯಾರು ಇರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ, ಅವ್ರ ಕೆಲಸಗಳನ್ನ ಮಾಡಿಸ್ಕೊಳ್ಳಿ. ಯಾರಿಗೂ ಒಂದ್ ರೂಪಾಯಿ ಲಂಚ ಕೊಡ್ದಂಗೆ, ಯಾರಿಗೂ ತಲೆ ಬಾಗ್ದಂಗೆ ಹಣ ಮಾಡ್ಕೊಡೋ ಇದ್ ಮಾಡ್ಕೊಡೋ ಅಂತ ಹೇಳ್ದೇನೆ ನ್ಯಾಯಯುತವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಅವ್ರವ್ರ ಕೆಲಸಗಳನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಯಾರಾದ್ರೂ ಮಾತಾಡೋರು ಎಕ್ಸ್ಪೀರಿಯನ್ಸ್.
ಅಲ್ಲ, ಅವರು ಈಗ ಎಕ್ಸ್ಪೀರಿಯನ್ಸ್ ಹೇಳಿ, ಒಂದು ಹತ್ತು ಹದಿನೈದು ದಿವಸದಲ್ಲಿ ನಿಮ್ಗೆ ಕಂಡು ಬಂದ ಎಕ್ಸ್ಪೀರಿಯನ್ಸ್ ಯಾರಾದ್ರೂ ಒಬ್ರು ಹೇಳಿ, ಮತ್ತೆ ನಾನು ಕೊನೆಯಲ್ಲಿ ಮುಕ್ತಾಯ ಮಾಡ್ತೀನಿ.
ಹಾ ಇವಾಗ.
ಆ, ನಮಸ್ಕಾರ ಸ್ನೇಹಿತರೆ, ನಾನು ನಮಸ್ಕಾರ ಸ್ನೇಹಿತರೆ, ನಾನು ಬಂದ್ಬಿಟ್ಟು ಒನ್ ಏಯ್ಟಿ ಫೈವ್ ಅಧ್ಯಕ್ಷ ಸೈಯದ್ ಪರ್ವೀಸ್ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ.
ಸೊ ನಂದು ಅಭಿನ ಎಕ್ಸ್ಪೀರಿಯನ್ಸ್ ಏನಂದರೆ, ನಾನು ಸೇರಿ ಈಗಾಗಲೇ ಮೂರ್ನಾಲ್ಕು ತಿಂಗಳು ಆಗಿದೆ. ಅಷ್ಟರಲ್ಲೇ ನನ್ನ ಕಡೆಯಿಂದ ಒಂದು ಎರಡು ಮೂರು ಎಕ್ಸಾಂಪಲ್ ಆಗಿದೆ, ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಅದೇನೆಂದರೆ, ಒಂದು ಸ್ಟೇಷನಲ್ಲಿ ಹೋಗಿದೆ, ಒಂದು ಯಾವುದೋ ಒಂದು ಕಂಪ್ಲೇಂಟ್ ಕೊಡೋಕ್ಕೆ ನಮ್ಮವರು ಅಲ್ಲಿ ಕಂಪ್ಲೇಂಟ್ ತೊಗೊಂಡಿಲ್ಲ. ನನಗೆ ಕರೆ ಬಂತು, ಈ ಥರ ನನಗೆ ಹೊಡೆದಾಗಿದ್ದಾರೆ, ಗುಂಡು ಇಟ್ಕೊಂಡು ನಂಗೆ ಹೊಡೆದಾಗಿದ್ದಾರೆ ಕಾಲೇಜ್ ಹತ್ರ, ನಂಗೆ ಕಂಪ್ಲೇಂಟ್ ತೊಗೊಳ್ತೀರಾ ತೊಗೊಳ್ತಲ್ಲ ಅಂತ ಫೋನ್ ಬಂದಿದ್ದು, ಕರೆ ಬಂದಿದ್ದು. ಸೊ ಅದಕ್ಕೆ ನಾನೇನು ಮಾಡಿದೆ, ಆಯಿತು ನಾನು ಬರ್ತೀನಿ ಅಂತ ಬರೀ ನಾನು ಟಿ ಶರ್ಟ್ ಹಾಕ್ಕೊಂಡು ನಮ್ಮ ಯೂನಿಫಾರ್ಮ್ ಹಾಕ್ಕೊಂಡು ನಾನು ಹೋಗಿದ ತಕ್ಷಣನೇ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಬಂದ್ಬಿಟ್ಟು ಆಚೆ ಬಂದ್ಬಿಟ್ಟು ಏನು ವಿಷಯ, ಏನು ಸಮಸ್ಯೆ ಆಗಿದೆ, ನಮ್ಮ ಸ್ಟೇಷನ್ ಏನಾಗಿದೆ ಅಂತ ಕೇಳಿದ್ರು. ಏನಿಲ್ಲ ಸರ್, ಸುಮಾರು ಒಂದು ಮೂರು ಅವರಿಂದ ಒಬ್ಬ ನಮ್ಮ ಒಬ್ಬ ಮಾಯಕ ಬಂದು ಕಂಪ್ಲೇಂಟ್ ಕೂಡ ಕರೆ ಕರೆ ಕೊಡಕ್ಕೆ ಬಂದಿದ್ದಾನೆ.
ಹೌದು, ಆದ್ಮೇಲೆ ಕರಿತೀನಿ ನಾನು, ನೀವು ಹೋಗಿ ಕರಿತೀನಿ.
ಅವ್ರು ಕಂಪ್ಲೇಂಟ್ ತೊಗೊಳೋದು ಬಿಟ್ಬಿಟ್ಟು ಅವನಿಗೆ ಏನೇನೋ ಮಾತುಗಳು ಹೇಳ್ಬಿಟ್ಟು ನೀವು ಹೋಗಿ ಅಲ್ಲಿ ಫಸ್ಟ್ ಮೆಡಿಕಲ್ ಮಾಡಿ ಅದು ಇದು ಅಂತ ಹೇಳಿ ಟೈಮ್ ವೇಸ್ಟ್ ಮಾಡ್ಕೊಂಡಿದ್ರು. ಅಲ್ಲಿಗೆ ಅವನಿಗೆ ರಕ್ತ ಸುರಿತಾ ಇದೆ, ಇಂಜುರಿ ಆಗಿತ್ತು. ನಾನು ಹೋದ ತಕ್ಷಣನೇ ಸರ್ ಈ ಥರ ಮಾಡ್ಬೋದಾ ಏನಂತ ನಾನು ಕೇಳ್ದಕ್ಕೆ ನಾನು ಒಂದೇ ದಿನ ಹೋಗಿದ್ದು. ಅದರಿಂದ ಏನಾಗಿದೆ, ಅವರು ಒಂದೇ ಸಮ ಎಲ್ಲ ಅದು ಕಾರ್ಯ ತೊಗೊಂಡ್ಬಿಟ್ಟು ಕರೆಕ್ಟಾಗಿ ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ಎಮ್ ಎಲ್ ಸಿ ಕೇಸ್ ಮಾಡಿ, ಡಾಕ್ಟರ್ ಮೆಡಿಸಿನ್ ಮೆಡಿಕಲ್ ಕೊಟ್ಟು ಅವ್ರಿಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿ ಫೋಟೋಸ್ ಎಲ್ಲ ತೊಗೊಂಡು ಇಮಿಡಿಯೇಟ್ ಟೂ ತ್ರೀ ಅವರ್ಸ್ನಲ್ಲಿ ಎಲ್ಲ ಕೆಲಸ ಮಾಡಿಕೊಟ್ರು. ಅದು ಒಂದು ಇದು. ಮತ್ತು ಇನ್ನೊಂದು, ನಮ್ಮ ಏರಿಯಾದಲ್ಲಿ ಫಯಾಜಾಬಾದ್ನಲ್ಲಿ ಒಬ್ಬ ರೇಷನ್ ಅಂಗಡಿ ಇಟ್ಕೊಂಡಿದ್ದಾನೆ, ಶಫಿ ಅಂತ ಹೆಸರು ಒಂದು. ಸೊ ಅವನು ಲೇಡೀಸ್ಗೆ ಮತ್ತು ಸ್ವಲ್ಪ ಜೋರಾಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು, ರೇಷನ್ ಕೊಡೋರಿಗೆ ಕೊಡಬಾರ್ದು, ರೇಷನ್ ಇಷ್ಟೇ ಬಂದಿರೋದು, ಇಷ್ಟೇ ಕೊಡೋಕ್ಕಾಗೋದು, ಈ ಥರ ಸುಮಾರು ತೊಂದರೆ ಕೊಡ್ತಾ ಇದ್ದ. ಸೊ ನಮಗೆ ಮಾಹಿತಿ ಬಂತು, ನಾವು ಹೋಗ್ಬಿಟ್ಟು ಅವ್ರಿಗೆ ಮಾತಾಡೋದಕ್ಕೆ ಹಾಗೆ ಹೀಗೆ ಅಂತ ಹೇಳ್ದ. ಆ ಲೇಡೀಸ್ ಇಬ್ಬರು ಇದ್ದಾರೆ ಫಯಾಜಾಬಾದ್ನಲ್ಲಿ, ಪಾಪ ಅವ್ರು ಏನು ಮಾಡಿದ್ದಾರೆ, ಅವ್ರ ಮೇಲೆ ಏನೋ ಸ್ವಲ್ಪ ಜಾಸ್ತಿ ಇದೆ ಏಕವಚನ ಮಾತಾಡೋದಕ್ಕೆ ಅವ್ರು ವಿಡಿಯೋ ತೊಗೊಂಡು ಐಡಿ ತೊಗೊಂಡು ನಮ್ಗೆ ಕೊಟ್ಟಿದ್ದಕ್ಕೆ ನಾವು ಹೋಗ್ಬಿಟ್ಟು ಅದು ಸ್ಟೆಪ್ ತೊಗೊಂಡ್ಬಿಟ್ಟು ಮೇಲೆ ಅಧಿಕಾರಿ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿ ಅವ್ರದ್ದು ಅಮಾನತ್ ಮಾಡಿದ್ದೀವಿ. ಅದು ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಅದರಿಂದ ಅಮಾನತ್ ಅಂದ್ರೆ ಸಸ್ಪೆಂಡ್ ಆಗಿದೆ. ಅದರಿಂದ ಅದು ಎರಡು ಎಕ್ಸ್ಪೀರಿಯನ್ಸಿಂದ ನಾವೆಲ್ಲ ಸೇರಿಬಿಟ್ಟು ಒಂದು ಏರಿಯಾದಲ್ಲಿ ಒಂದು ಸಂಜೀವಿನಿ ಮಾಡ್ತಾ ಇದ್ದೀವಿ. ಒಳ್ಳೆ ಪಾರ್ಟಿ ಇದು, ಒಳ್ಳೆ ಪಾರ್ಟಿ ಇದು. ಈ ಪಾರ್ಟಿನಲ್ಲಿ ಜನರಿಗೆ ಸ್ವಲ್ಪ ಸಹಾಯ ಆಗುತ್ತೆ, ಜನರಿಗೆ ಸ್ವಲ್ಪ ಏನಾದ್ರು ಹೇಳ್ತಾರಲ್ಲ ಅನುಕೂಲ ಅನುಕೂಲ ಆಗುತ್ತೆ ಅಂತ ನಾವು ಈ ಪಾರ್ಟಿಗೆ ಸೇರಿದ್ದೀವಿ. ನಮ್ಮ ಕಡೆಯಿಂದ ಒಂದು ಏನಿದ್ರೆ ಎಲ್ಲರೂ ಆ ಥರ ಜನಗಳಿಗೆ ಒಳ್ಳೇದು ಮಾಡ್ಬೇಕಂದ್ರೂ ಈ ಬೇರೆ ಪಾರ್ಟಿದೊಂದು ವಿಷಯ ಬೇಡ. ನಮ್ಮ ಪಾರ್ಟಿನಲ್ಲಿ ಬಂದರೆ ನಾಲ್ಕು ಜನದ್ದು ಒಂದು ಇದು ಸಿಗುತ್ತೆ, ಬ್ಲೆಸ್ಸಿಂಗ್ ಸಿಗುತ್ತೆ. ಬಂದ್ಬಿಟ್ಟು ಯಾರು ಬೇಕಂದ್ರೆ ನಮ್ಮ ಪಾರ್ಟಿಗೆ ಸೇರ್ಬೋದು. ಅದಕ್ಕೆ ಬಿಟ್ಟು ನಾನು ಮಾತು ಮುಗಿಸ್ತೀನಿ ಸರ್. ನಮಸ್ಕಾರ.
ಈಗ ಮಂಜುನಾಥ್ ಅವರು, ಧನಂಜಯ್ ಮತ್ತೆ ವಾರ್ಡ್ ಅಧ್ಯಕ್ಷರು ಮೂರು ಜನ ವಿಚಾರ ಹೇಳಿದ್ರು. ನಾನು ಒಂದು ಕನ್ಕ್ಲೂಡ್ ಮಾಡೋ ಮುಂಚೆ ಹೇಳ್ತೀನಿ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಒಂದು ಗಾದೆ ಇದೆ. ಕೆ ಆರ್ ಎಸ್ ಅವರು ಮುಟ್ಟದೇ ಇರುವಂತಹ ಯಾವುದು ಅಕ್ರಮ, ಸರ್ಕಾರದಿಂದ ನಡೆಯುವಂತಹ ಸ್ಕೀಮ್ಗಳಲ್ಲಿ ನಡೆಯುವಂತಹ ಅಕ್ರಮಗಳು ಇದೆ, ನಾವು ಎಲ್ಲದನ್ನು ಅಟೆಂಡ್ ಮಾಡ್ತೀವಿ. ಎಲ್ಲೆಲ್ಲಿ ಅಕ್ರಮ ನಡೆಯುತ್ತಾ, ಭ್ರಷ್ಟಾಚಾರ ನಡೆಯುತ್ತಾ, ಕೆ ಆರ್ ಎಸ್ ಪಕ್ಷ ಅಲ್ಲಿರುತ್ತೆ. ಅದು ಎಜುಕೇಶನ್ ಇರ್ಬೋದು, ಹೆಲ್ತ್ ಇರ್ಬೋದು, ಅಥವಾ ಈ ಥರ ಸಿವಿಕ್ ಯಾವುದು ರೋಡ್ ರಸ್ತೆಗಳು, ಅಥವಾ ವಿದ್ಯುತ್ ಸಮಸ್ಯೆ ಅಂದರೆ ಲೈಟು, ಇದು ವಿದ್ಯುತ್ ದೀಪಗಳದ್ದು ಯಾವುದೇ ಇರಲಿ, ಪ್ರತಿಯೊಂದನ್ನು ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಾವು ಸ್ಪೆಷಲ್ ಆಗಿ ನಂಬರ್ಸ್ಗಳನ್ನು ನಮ್ಮ ಇದರಲ್ಲಿ ಯಾವುದೇ ಲೈವ್ ಮಾಡಿದ್ರು ಕೆಳಗಡೆ ನಂಬರ್ಸ್ ಹಾಕ್ತೀವಿ. ಆ ಕಮೆಂಟ್ ವಿಭಾಗದಲ್ಲಿ ನಾವು ನಂಬರ್ಸ್ ಹಾಕ್ತೀವಿ. ದಯವಿಟ್ಟು ನೀವು ಅದನ್ನು ನೋಡ್ಕೊಳ್ಳಿ. ನಿಮಗೆ ಯಾವುದಾದ್ರೂ ಪಕ್ಷಾತೀತವಾಗಿ ಇದರಲ್ಲಿ ಯಾರಿಗಂತಲ್ಲ, ನಿಮಗೆ ಜನಸಾಮಾನ್ಯರಿಗೆ ಸರ್ಕಾರಿ ಅಡ್ಮಿನಿಸ್ಟ್ರೇಷನ್ ಇಂದ, ಆಡಳಿತ ವ್ಯವಸ್ಥೆಯಿಂದ ಅಥವಾ ಅಧಿಕಾರಿಗಳಿಂದ ತೊಂದರೆ ಆಗ್ತಾ ಇದ್ರೆ ದಯವಿಟ್ಟು ಆ ಸಂಖ್ಯೆಗಳಿಗೆ ಫೋನ್ ಮಾಡಿ. ನಮ್ಮಲ್ಲಿ ತಂಡಗಳು ಜಿಲ್ಲೆ, ತಾಲೂಕು, ಗ್ರಾಮ ಎಲ್ಲ ಮಟ್ಟದಲ್ಲೂ ಇದೆ. ಇಲ್ಲಿ ವಾರ್ಡ್ ಮಟ್ಟದಲ್ಲೂ ಎಲ್ಲ ಕಡೆನೂ ಇವಾಗ ಕೆ ಆರ್ ಎಸ್ ಪಕ್ಷದ ತಂಡಗಳಿದೆ. ನಾವು ಅದಕ್ಕೆ ಸಂಬಂಧಪಟ್ಟವರಿಗೆ ಅದನ್ನು ಫಾರ್ವರ್ಡ್ ಮಾಡ್ತೀವಿ. ಜಿಲ್ಲೆ ಯಾವ ಜಿಲ್ಲೆಯಿಂದ ಬರುತ್ತೆ ಅಥವಾ ಯಾವ ಗ್ರಾಮದಿಂದ ಬರುತ್ತೆ ಅವ್ರಿಗೆ ಫಾರ್ವರ್ಡ್ ಮಾಡಿಬಿಟ್ಟು ಅದ್ರ ಮೇಲೆ ಅವರಿಗೆ ಹೆಲ್ಪ್ ಮಾಡೋಕ್ಕೆ. ಆದರೆ ಆದಷ್ಟು ನಾವು ರಿಕ್ವೆಸ್ಟ್ ಮಾಡೋದು, ಯಾರು ದೂರು ಕೊಡ್ತೀರಾ ನೀವು ಧೈರ್ಯ ಮಾಡಿ ಮುಂದಕ್ಕೆ ಬನ್ನಿ. ನೀವು ಧೈರ್ಯ ಮಾಡಿ ಮುಂದಕ್ಕೆ ಬಂದಷ್ಟು ಆ ದೂರು ಏನು ಕೊಡ್ತೀವಿ ನಾವು ಅದು ಸ್ಟ್ರಾಂಗ್ ಆಗುತ್ತೆ, ಇಮಿಡಿಯೇಟ್ ಆಗಿ ಅದ್ರ ಮೇಲೆ ಕ್ರಮ ಆಗುವಾಗ ಆಗುತ್ತೆ ಅಂತ ಹೇಳ್ತಾ ಈಗ ಸಂಜೀವನಿ ಕಾರ್ಯಕ್ರಮದ ಚಾಲನೆ ಹೇಳಿದ್ದಾರೆ.
ಸೊ ಆಲ್ರೆಡಿ ಚಾಲನೆ ಆಗಿದೆ.
ಇದು ಆಗಿದೆ, ಹೌದು.
ಇವಾಗ ಒಂದು ಏನಂದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ಪ್ರತಿ ಅವ್ರವ್ರ ಬೂತ್ಗಳಲ್ಲಿ ಬೂತ್ ಲೆವೆಲ್ ಅಲ್ಲಿ ಮಾಡ್ಲಿ ಅಂತ ನಾವು ಹೇಳ್ತಾ ಇವತ್ತು ಆಲ್ರೆಡಿ ಮಾರ್ಗದರ್ಶನ ಆಗ್ಲಿ ಅಂತ ನಾವು ಒಂದು ಲೈವ್ ಮಾಡ್ತಾ ಇದೀವಿ.
ಇವತ್ತಿನ ಕಾರ್ಯ ಅವ್ರಿಗೊಂಥರ ಮಾರ್ಗದರ್ಶನ ಆಕ್ಚುಲಿ ಯಾಕೆ ಮಾಡ್ಬೇಕು ಅಂತ ಹೇಳಿ.
ಆಮೇಲೆ ಸಹ ಬಹುತೇಕ ಇಲ್ಲಿರೋರು ಅರ್ಧಕ್ಕರ್ಧ ಕಾರ್ಯಕರ್ತರು ಆಲ್ರೆಡಿ ಅವ್ರವ್ರ ಭಾಗದಲ್ಲಿ ಅವ್ರವ್ರ ಬೂತ್ಗಳಲ್ಲಿ ಸಂಜೀವಿನಿ ಸಂಜೀವಿನಿ ಮಾಡಿರೋಂಥ ಏನ ಮಾಡಿರೋ ರೀಸನ್ಗೋಸ್ಕರ ಅಂದ್ರೆ ಅಲ್ಲಿ ಬಂದಿರೋ ಸಮಸ್ಯೆಗಳನ್ನ ನಾವು ತಗೊಂಡು ಅಂದ್ರೆ ತುಂಬಾ ಸಮಸ್ಯೆ ಬಂದಿರೋದು ಅನ್ನಭಾಗ್ಯ ಯೋಜನೆಯಲ್ಲಿ, ಅಂದ್ರೆ ರೇಷನ್ ಡಿಪೋಗಳಲ್ಲಿ. ಇವತ್ತು ನಮ್ಮ ಪರ್ವೀಸರು, ಸಣ್ಣವರು ಎಲ್ಲರೂ ಮತ್ತೆ ಮುಯಿದ್ದವರು ಇವತ್ತು ಏನಂದ್ರೆ ನಮ್ಮ ಕೆ ಆರ್ ಎಸ್ ಪಾರ್ಟಿ ಕಾರ್ಯಕರ್ತರು ಅವ್ರ ಭಾಗದಲ್ಲಿ ಯಾರಿಗೂ ಒಂದೇ ಒಂದು ಕಾಳು ಸಮೇತ ಕಮ್ಮಿ ಆಗದೆ ಇರೋ ತರ ನೋಡ್ಕೊಂಡು ಇವತ್ತು ಎಲ್ಲಾ ಜನಗಳಿಗೆ ಸಿಗ್ಬೇಕಾಗಿರುವಂತ ಅಕ್ಕಿಗಳನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಇವತ್ತು ಅದು ಸಕ್ಸಸ್ ಆಗಿದೆ. ಸರ್ಕಾರಿ ಅಧಿಕಾರಿ ಫುಡ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು ಅಥವಾ ರೇಷನ್ ಕೊಡೋ ಇವರಾಗಿರ್ಬೋದು, ಇವತ್ತೆಲ್ಲ ಭಯ ಪಟ್ಕೊಂಡು ಕೆ ಆರ್ ಎಸ್ ಪಾರ್ಟಿ ಮಾಡ್ತಿರೋ ಕೆಲಸಗಳಿಗೆ ಭಯ ಪಟ್ಕೊಂಡು ಅವ್ರವ್ರು ಕೊಡ್ಬೇಕಾಗಿರೋದು ಏನ್ ಇಷ್ಟು ದಿವಸ ನಮ್ದೇ ಡಿಪೋ ನಾವೇ ತರಿಸ್ತಾ ಇರೋದು ಅಕ್ಕಿ, ಜನಗಳನ್ನ ಲೆಕ್ಕಕ್ಕೆ ಇಲ್ದಿರೋ ತರ ನೋಡ್ತಿದ್ದವ್ರು ಇವತ್ತು ಮರ್ಯಾದೆಯಿಂದ ಜನಗಳನ್ನ ಮಾತಾಡಿಸ್ತಾ ಕೊಡ್ಬೇಕಾಗಿರುವಂತ ಅಕ್ಕಿಗಳನ್ನ ಇವತ್ತು ಅವ್ರು ಕೊಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಕೆ ಆರ್ ಎಸ್ ಪಾರ್ಟಿಯವರು ಸಕ್ಸಸ್ ಆಗಿದ್ದೀವಿ. ಇದೇ ತರ ಪ್ರತಿಯೊಂದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಇದನ್ನ ಮಾಡಿ ಪ್ರತಿಯೊಬ್ರು ಸೈನಿಕರು, ಬೇರೆ ಬೇರೆ ಹೆಚ್ಚಿನ ಜನಗಳು ಯಾರ್ಯಾರಿದ್ದಾರೆ, ಯಾರ್ಯಾರಿಗೆ ಸಮಸ್ಯೆಗಳಿದೆ ದಯವಿಟ್ಟು ಇದನ್ನ ಬಂದು ಇದು ಮಾಡಿ. ಇವಾಗ ನಾವು ಚಾಲನೆಗಳು ಕೊಡ್ತಾ ಇದ್ದೀವಿ.
ಕೊನೆಯದಾಗಿ, ಆ, ಸರ್ಕಾರ ಈ ಅನ್ನಭಾಗ್ಯದ ಯೋಜನೆ ಏನಿದೆ ಅದನ್ನ ಮಾನಿಟರ್ ಮಾಡಕ್ಕೆ ಒಂದು ಸಮಿತಿ ಮಾಡಿದೆ. ದಯವಿಟ್ಟು ಆ ಸಮಿತಿ ಸದಸ್ಯರು ಯಾರಿದ್ದೀರಾ, ಗಾಢ ನಿದ್ದೆಯಲ್ಲಿದ್ದೀರಾ ನೀವು, ಅಕ್ರಮಗಳು ಇನ್ನೂ ನಿಂತಿಲ್ಲ, ನಿಮಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ, ಸರ್ಕಾರ ಅಂದ್ರೆ ನಮ್ಮ ತೆರಿಗೆ ಹಣದಲ್ಲಿ, ನೀವು ದಯವಿಟ್ಟು ಎದ್ದೇಳಿ. ಅದೇ ರೀತಿಯಲ್ಲಿ ಅಧಿಕಾರಿಗಳು ಅಧಿಕಾರಿಗಳು ಅವ್ರದ್ದೇ ಒಂದಿಷ್ಟು ಸಮಸ್ಯೆಗಳಿರ್ಬೋದು, ಆದ್ರೆ ಕಮಿಷನರ್ ಆಫೀಸು ಮತ್ತೆ ಆ, ಸರ್ಕಾರ ನಡೆಸೋರು ದಯವಿಟ್ಟು ಇದ್ರ ಬಗ್ಗೆ ಸಿಬ್ಬಂದಿಗಳ ಕೊರತೆ ಇದ್ರೆ ಅವರನ್ನ ಆ, ನೀಗಿಸೋದು, ಎಷ್ಟು ಮಿನಿಮಮ್ ಬೇಕು ಅಟ್ಲೀಸ್ಟ್ ಅಷ್ಟಾದ್ರೂ ಹಾಕ್ಬಿಟ್ಟು ಈ ಸಮಸ್ಯೆನ ಬಗೆಹರಿಸಿ. ಕೆ ಆರ್ ಎಸ್ ಪಕ್ಷ ಇದನ್ನ ಮುಂದಿನ ದಿನಗಳಲ್ಲಿ, ಮುಂದಿನ ತಿಂಗಳುಗಳಲ್ಲೇ, ಅಂದ್ರೆ ಇಲ್ಲಿ ಪ್ರಾರಂಭ, ಇದು ದೊಡ್ಡ ಮಟ್ಟದಲ್ಲಿ ಅಭಿಯಾನ ಥರನೂ ಆಗತ್ತೆ, ಒಂದು ಹೋರಾಟನೂ ಆಗತ್ತೆ. ಜನಸಾಮಾನ್ಯರಿಗೆ ಯಾರ್ಯಾರು ನೊಂದ್ ನೊಂದಿದ್ದಾರೆ ಇದರಿಂದ, ಈ ವ್ಯವಸ್ಥೆಯಿಂದ, ಅವರು ನಿಮಗೆ ಖಂಡಿತವಾಗಿ ಪಾಠ ಕಲಿಸ್ತಾರೆ ಅಂತ ಹೇಳ್ತಾ ಈಗ ನಾವು ಆ, ನಮ್ಮ ಚಾಲನೆ ಕೊಟ್ಟೆ ಆಗಿದೆ, ಈಗ ಮುಂದುವರಿಸ್ತಾ ಇದ್ದೀವಿ.
ಚಾಲನೆ ಕೊಡ್ತಾ ಇದೀವಿ. ಆ, ಇವಾಗ ನಾವು ಮುಂದುವರಿಸ್ತಾ ಇದೀವಿ. ಮನೆ ಮನೆಗೆ ಹೋಗಿ ಆ, ನಮ್ಮ ಸಂಜೀವಿನಿ ಕಾರ್ಯಕ್ರಮಗಳನ್ನ ನಾವು ಇವಾಗ ಮಾಡ್ತಾ ಇದೀವಿ.
ಧನ್ಯವಾದ.
ಇಲ್ಲಿಗೆ ಲೈವ್ನ ಮುಕ್ತಾಯ ಮಾಡ್ತಾ ಇದೀವಿ. ನಮಸ್ಕಾರ.